ನಂದು, ನಂದು, ಹಾ ಡಾರ್ಲಿಂಗ್, ಏನಾಯಿತು ನಂದು, ಯಾಕಿಷ್ಟು ಚಿಂತೆ? ಏನಿಲ್ಲ ಡಾರ್ಲಿಂಗ್, ತಿಂಡಿ ಕೊಡು, ಆಫೀಸ್ಗೆ ಲೇಟಾಯಿತು. ಸರಿ ಎಂದು ಬಡಿಸಿ ಅಡುಗೆ ಕೋಣೆಗೆ ಹೋದರು. ನಾನು ತಿಂಡಿ ತಿಂದು ಆಫೀಸ್ ದಾರಿ ಹಿಡಿದೆ. ಅದೇ ಚಿಂತೆಯಲ್ಲಿ ಹೋಗ್ತಾ ಇದ್ದಾಗ ಒಂದು ಗಾಡಿಗೆ ನಾನು ಅಡ್ಡ ಬಂದೆ. ಏನಮ್ಮ, ಮನೇಲಿ ಹೇಳಿ ಬಂದಿದ್ಯಾ? ನಿನಗೆ ಸಾಯೋಕೆ ನನ್ನ ಗಾಡಿನೇ ಬೇಕಿತ್ತಾ? ಬೆಳಗ್ಗೆ ಬೆಳಗ್ಗೆ ಒಳ್ಳೆ ಸಾಹಸ ಕರ್ಮ ಎಂದು ಒಂದೇ ಸಮನೆ ಬೈತಾ ಇದ್ದನು ಗಾಡಿಯವ. ನಾನು ಮೌನ ಗೌರಿ ಆಗಿದ್ದಳು. ಸಾರಿ ಸರ್ ಅಂತ ಹೇಳಿ ಮುಂದೆ ಹೋದೆ. ಛೆ, ಏನಾಗಿದೆ ನನಗೆ, ಯಾಕೆ ಹೀಗೆ ಆಗ್ತಾ ಇದೆ? ತುಂಬ ಡಿಸ್ಟರ್ಬ್ ಆಗಿದ್ದೀನಿ ಅನಿಸುತ್ತೆ. ನೋಡೋಣ, ಕೆಲಸ ಮಾಡೋಕೆ ಆದರೆ ಅಷ್ಟೇ ಮಾಡ್ತೀನಿ, ಇಲ್ಲಾಂದರೆ ರಜಾ ಹಾಕ್ತೀನಿ ಅಷ್ಟೇ. ಎಲ್ಲ ಚಿಂತೆಗಳನ್ನು ಬದಿಗೆ ಸರಿಸಿ ಕೆಲಸದಲ್ಲಿ ತೊಡಗಿದೆ. ಇನ್ನು ಚೈತನ್ಯ ನಂಬಿದರೆ ನಾನು ಈ ಪ್ರಾಜೆಕ್ಟ್ ಮುಗಿಸಿದ ಹಾಗೆ. ನಂದಿನಿ ಕೆಲಸ ಚೈತನ್ಯಗೆ ಕೊಟ್ಟು ನಂದಿನಿಗೆ ಹೊಸ ಪ್ರಾಜೆಕ್ಟ್ ಕೊಡ್ತೀನಿ, ಇದುವೇ ಕರೆಕ್ಟ್. ಇಲ್ಲ ಅಂದರೆ ಪ್ರಾಜೆಕ್ಟ್ ಹೇಳಿದ ಸಮಯಕ್ಕೆ ಮುಗಿಸುವುದು ತುಂಬ ಕಷ್ಟ. ಮೇಡಮ್, ಬಾಸ್ ಕರೀತಾ ಇದ್ದಾರೆ. ಸರಿ ಬಾಸ್, ಬನ್ನಿ, ನಿಮಗೆ ಕೆಲಸ ಇಲ್ಲ, ಚೈತನ್ಯ ಅವರಿಗೆ ಕೊಡಿ. ಹೊಸ ಪ್ರಾಜೆಕ್ಟ್ಗೆ ನನಗೆ ಸಹಾಯ ಬೇಕು, ಸೊ ಅದನ್ನು ನೀವು ಮಾಡಿ. ತಗೊಳ್ಳಿ, ಏನಾದರೂ ಬದಲಾವಣೆ ಬೇಕಾ ನೋಡಿ, ನನಗೆ ರಿಪೋರ್ಟ್ ಮಾಡಿ. ಓಕೆ ಬಾಸ್ ಎಂದು ಹೇಳಿ ಅಲ್ಲಿಂದ ನನ್ನ ಚೇರಲ್ಲಿ ಕುಳಿತು ಕೆಲಸದ ಕಡೆ ಗಮನ ಹರಿಸಿದೆ. ಏನಾಗಿದೆ ಇವಳಿಗೆ? ಬೆಳಗ್ಗೆ ಬೆಳಗ್ಗೆ ಒಂಥರ ಇದ್ದಾಳೆ, ಮುಖ ಪೂರ್ತಿ ಬಾಡಿ ಹೋಗಿದೆ, ಕಳೆನೇ ಇಲ್ಲ, ಲವಲವಿಕೆಯಿಂದ ಇರುವ ಹುಡುಗಿ ಇವತ್ತೇನು ಕಳೆದುಕೊಂಡಿರುವ ಹಾಗೆ ಇದ್ದಾಳೆ. ಏನಾಗಿರಬಹುದು? ಏನಾದರೂ ಸಮಸ್ಯೆನ? ಕೇಳಿದರೆ ಹೇಳ್ತಾಳ? ಇಲ್ಲ, ಮಾತಿಗೆ ಮಾತು ಮತ್ತೆ ಜಗಳ. ನೋಡೋಣ ಏನು ಅಂತ ಮತ್ತೆ ಕೇಳ್ತೀನಿ. ಅವಳನ್ನು ಈ ಪರಿಸ್ಥಿತಿಯಲ್ಲಿ ನೋಡೋಕ್ಕೆ ಕಷ್ಟ ಆಗುತ್ತೆ. ಅವಳು ಚಿನಕುರಳಿ ಥರ ಪಟಪಟ ಅಂತ ಮಾತನಾಡುತ್ತಾ ನಗು ನಗುತ್ತಾ ಇದ್ದರೆ ಚಂದ ಎಂದು ಕೆಲಸದ ಕಡೆ ಗಮನ ಹರಿಸಿದ. ನಂದಿನಿ ಎಂದು ಕರೆದ ಹಾಗೆ ಅನಿಸಿ ಮೇಲೆ ನೋಡಿದಳು. ಬಾಸ್ ಎಂದು ಎದ್ದು ನಿಂತಳು. ಬನ್ನಿ ನನ್ನ ಜೊತೆಗೆ ಎಂದು ಕರೆದು ಅವನು ಮುಂದೆ ಹೋದನು. ಬಾಸ್ ಎಲ್ಲಿಗೆ ಎಂದಳು. ಬನ್ನಿ, ಮಾತು ಬೇಡ, ಕುತ್ಕೊಳ್ಳಿ ಬೇಗ. ಅಲ್ಲ ಬಾಸ್, ಅದು ವರ್ಕ್ ಆಗಿಲ್ಲ ಇನ್ನು, ನೀವು ಮೊದಲು ಬನ್ನಿ, ಇಲ್ಲ ಅಂದರೆ ನಾನೇ ಕೂರಿಸಬೇಕಾಗುತ್ತದೆ. ಇಲ್ಲ ಇಲ್ಲ, ನಾನೇ ಕುಳಿತುಕೊಳ್ಳುತ್ತೇನೆ ಎಂದು ಕಾರಲ್ಲಿ ಕುಳಿತಳು. ಒಂದೇ ಒಂದು ಮಾತಿಲ್ಲ ಇಬ್ಬರ ನಡುವೆ, ಮುನಿಸೂ ಇಲ್ಲ, ಆದರೂ ಹಿತ ಅನುಭವ ಇಬ್ಬರಿಗೂ. FM radio ಹಾಕಿದ. ನಾನು ಅವನ ಮುಖ ನೋಡಿ ಕುಳಿತೆ. ಇವತ್ತು ಯಾಕೋ ತುಂಬ ಬೇರೆ ಅಂತ ಫೀಲ್ ಆಗ್ತಾ ಇದೆ. ಯಾವಾಗಲೂ ಇರೋ ಹಾಗೆ ಇಲ್ಲ ಅವನು. ಕೋಪದಲ್ಲಿ ಇಲ್ಲ, ಮುಖ ಮಾತ್ರ ಶಾಂತವಾಗಿದೆ. ಅದೇ ಕಿರುನಗೆ ತುಟಿಯಲ್ಲಿ ಒಂಥರ ಇಷ್ಟ ಕಣೋ ನೀನು ನನಗೆ, ಆದರೆ ಏನು ಮಾಡಲಿ, ನಾನು ನಿನಗೆ ತಕ್ಕ ಹುಡುಗಿಯಲ್ಲ. ನೀನು ಎಲ್ಲೇ ಇದ್ದರೂ ನಿನ್ನ ಸಂತೋಷ ಬಯಸುತ್ತೇನೆ ನಾನು ಅಷ್ಟೆ. ನನ್ನ ಪ್ರೀತಿ ನನ್ನ ಜೊತೆಗೆ ಸಾಯಬೇಕು. ಹೇಳಲ್ಲ ನಿನಗೆ ನಾನು, ಆದರೆ ನೀನು ಹೇಳಿದರೆ ನಾನು ಒಪ್ಪಿಗೆ ಕೊಡಲ್ಲ. ನನ್ನ ಕ್ಷಮಿಸು, ನಾನು ಪಾಪಿ ಕಣೋ. ಎಲ್ಲೇ ಇರು, ಹೇಗೇ ಇರು, ಖುಷಿಯಾಗಿರು ಅಷ್ಟೆ.
ಅವನ ಖುಷಿ ಇವಳು, ಇವಳು ಇಲ್ಲದಿದ್ದರೆ ಅವನು ಹೇಗೆ ಖುಷಿಯಲ್ಲಿ ಇರುತ್ತಾನೆ? ಗೊತ್ತಾಗುವ ಕಾಲಕ್ಕೆ ಸರಿಯಾಗಿ ಗೊತ್ತಾಗುತ್ತೆ. ಯಾವುದಕ್ಕೂ ಕಾಲ ಕೂಡಿ ಬರಬೇಕು. ನನ್ನ ಮುಖ ನೋಡಿದ್ದು ಸಾಕು, ಇಳಿ ಕೆಳಗೆ ಎಂದನು ಮೃದುವಾಗಿ. ಹಾ ಎಂದು ಎಚ್ಚೆತ್ತು ಇಳಿದಳು. ಮುಂದೆ ಅವಳ ಫೇವರೇಟ್ ತಿನಿಸು ಪಾನಿಪುರಿ ವಾವ್ ಎಂದು ಓಡಿದಳು. ಇಷ್ಟೊತ್ತು ಏನೋ ಕಳೆದುಕೊಂಡಂತೆ ಇದ್ದಳು. ಇವಾಗ ನೋಡು, ಚಿನ್ನ ಕುರುಳಿ ಹಾಗೆ ಓಡ್ತಾ ಇದ್ದಾಳೆ ಬಜಾರಿ. ನಾನೊಬ್ಬ ಇದ್ದೀನಿ ಅಂತ ಮರೆತೇ ಬಿಟ್ಟವಳೆ. ಅದೇನು ಪ್ರೀತಿನೋ ಏನೋ ಪಾನಿಪುರಿ ಮೇಲೆ. ಅಯ್ಯೋ, ಮುಂದೆ ನೀನೇ ಕಾಪಾಡಬೇಕು ನನ್ನ. ಅವನು ಬರುವುದಕ್ಕಿಂತ ಮೊದಲೇ 2 ಪ್ಲೇಟ್ ಖಾಲಿ. ಇವಳೇನು ಬಕಾಸುರಿ ವಂಶಕ್ಕೆ ಸೇರಿದವಳು ಇರಬೇಕು. ಊಟ ನೋಡದೇ ಇರುವ ಹಾಗೆ ತಿಂತಾ ಇದ್ದಾಳೆ. ಯಾರಾದರೂ ನೋಡಿದರೆ ಒಂದು ವಾರದಿಂದ ಉಪವಾಸ ಇದ್ದಾಳೆ ಅಂತ ಅಂದುಕೊಳ್ಳಬಹುದು ಎಂದು ಮನಸ್ಸಲ್ಲೇ ನಕ್ಕನು. ತಿಂತಾ ಇದ್ದಾಳೆ ಅಲ್ವಾ, ಅಷ್ಟೇ ಸಾಕು. ಬೆಳಗ್ಗೆಯಿಂದ ಉಫ್ ಅಂತ ಪೂರಿ ಥರ ಇತ್ತು, ಇವಾಗ ಚಪಾತಿ ಥರ ಆಯಿತು. ಬನ್ನಿ ಬನ್ನಿ, ನೀವು ತಿನ್ನಿ ಎಂದಳು. ತಿನ್ನುವುದನ್ನು ಮಾತ್ರ ನಿಲ್ಲಿಸಲಿಲ್ಲ. ಪುಣ್ಯ, ಇವಾಗ ನನ್ನ ನೆನಪು ಬಂತು ಅಲ್ವಾ? ಇಲ್ಲ ಬೇಡ, ನೀವು ತಿನ್ನಿ ಎಂದು ಅವಳನ್ನೇ ನೋಡ್ತಾ ಕುಳಿತ. ಬಾಸ್, ಹಾಗೆಲ್ಲ ನೋಡಬೇಡಿ, ನನಗೆ ಹೊಟ್ಟೆ ನೋವು ಬರುತ್ತೆ, ನೀವು ತಗೊಳ್ಳಿ ಬೇಕಾದರೆ. ಇದಕ್ಕೇನು ಕಡಿಮೆ ಇಲ್ಲ ಎಂದು ಅಲ್ಲೇ ಪಕ್ಕದಲ್ಲಿದ್ದ ಐಸ್ ಕ್ರೀಮ್ ಅಂಗಡಿಗೆ ಹೋಗಿ ಐಸ್ ಕ್ರೀಮ್ ತಗೊಂಡು ಬಂದು ಅವಳ ಪಕ್ಕದಲ್ಲಿ ಕೂತನು. ಇದೇನು ಬಾಸ್, ನೀವು ಒಬ್ಬರೇ ನನ್ನ ಬಿಟ್ಟು ತಿಂತಾ ಇದ್ದೀರಾ ಎಂದಳು. ನಾನೆಲ್ಲಿ ಒಬ್ಬನೇ ತಿಂತಾ ಇದ್ದೇನೆ? ಆಶ್ಚರ್ಯಭರಿತ ನೋಟದಿಂದ ನೋಡಿದನು. ಮತ್ತೆ ನನ್ನ ಬಿಟ್ಟು ಒಬ್ಬರೇ ಐಸ್ ಕ್ರೀಮ್ ತಿಂತಾ ಇದ್ದೀರಾ ಎಂದಳು ತನ್ನ ಮುಖ ಮಾಡಿ. ಅಲ್ಲ ರೀ, ಇನ್ನ ನಿಮ್ಮದು ಬ್ಯಾಟಿಂಗ್ ಆಗಿಲ್ಲ, ಅದು ಅಲ್ಲದೆ ಅಷ್ಟು ತಿಂದಿದ್ದೀರಾ, ಇನ್ನೂ ಜಾಗ ಇದೆಯಾ ನಿಮ್ಮ ಹೊಟ್ಟೆಯಲ್ಲಿ? ಇಷ್ಟು ಸಣ್ಣ ಇದ್ದೀರಾ, ಎಷ್ಟು ತಿಂತೀರಾ ನೀವು ಎಂದನು ಬಾಯಿ ಮೇಲೆ ಬೆರಳಿಟ್ಟು. ನೋಡಿ ನೋಡಿ, ತಿನ್ನುವಾಗ ಹಾಗೆಲ್ಲ ಹೇಳಬಾರ್ದು, ನನಗೆ ಐಸ್ ಕ್ರೀಮ್ ಬೇಕು, ಅದು ಎರಡು ಅಷ್ಟೇ ಎಂದಳು. ಸರಿ ಎಂದು ತಲೆ ಆಡಿಸಿ ಹೋದನು ತರಲು. ತಗೊಳ್ಳಿ, ಇನ್ನೂ ಏನಾದರೂ ಬೇಕಾ ಎಂದು ಕೇಳಿದನು. ಬೇಡ ಬಾಸ್, ಹೊಟ್ಟೆ ತುಂಬಿತು ಇವಾಗ ಎಂದಳು. ಅವನು ಫುಲ್ ಶಾಕ್. ಅಲ್ಲಿ ಅವಳ ಮುಖ ನೋಡ್ತಾ ಇದ್ದನು. ಬಾಸ್, ನೋಡಿದ್ದು ಸಾಕು, ತಿನ್ನಿ, ಇಲ್ಲ ಅಂದರೆ ಐಸ್ ಕ್ರೀಮ್ ಕರಗಿ ನೀರಾಗಿ ಹೋಗುತ್ತೆ, ಬೇಗ ಬೇಗ ಮುಗಿಸಿ ಕೆಲಸ ಇದೆ ಎಂದಳು. ಪರವಾಗಿಲ್ಲ, ಭಾರಿ ಕಿಲಾಡಿ ಇದ್ದಾಳೆ ನನ್ನ ಹುಡುಗಿ ಎಂದು ತಿಂದು ಮುಗಿಸಿ ಅವಳನ್ನೇ ನೋಡುತ್ತಾ ನಿಂತನು. ಹಾಗೆಯೇ ಒಂದು ಹಾಡು ನೆನಪಾಗಿ ಹಾಡು ಗುನುಗುತ್ತಾ ನೋಡುತ್ತಿದ್ದನು. ಬಾಸ್ ಬಾಸ್, ಅವನು ಅವಳಲ್ಲಿ ಕಳೆದು ಹೋಗಿದ್ದ. ಬಾಸ್ ಎಂದು ಕಿವಿಯ ಬಳಿ ಜೋರಾಗಿ ಕಿರುಚಿ ನಕ್ಕಳು. ಅಮ್ಮ ಎಂದು ಕಿವಿ ಉಜ್ಜಿ, ಯಾಕ್ರಿ ಹಾಗೆ ಕಿರುಚಿದ್ರಿ ಎಂದನು ಸಣ್ಣ ಮುಖ ಮಾಡಿ. ನಿಮಗೆ ನಗು ನನ್ನ ಕಿವಿ ಹೋಯ್ತು ಗೊತ್ತಾ? ಸಾರಿ ಸಾರಿ ಬಾಸ್ ಎಂದು ಎರಡು ಕಿವಿ ಹಿಡಿದು ಕೇಳಿದಳು. ಅದು ಅದು ನೀವು ಕನಸಲ್ಲಿ ತೇಲಾಡ್ತಾ ಇದ್ರಿ, ನಾನೆಷ್ಟೇ ಕರೆದ್ರೂ ನಿಮಗೆ ಕೇಳಿಸಲಿಲ್ಲ, ಅದಕ್ಕೆ ಹೀಗೆ ಮಾಡಿದ್ದೆ ಎಂದಳು. ಪರವಾಗಿಲ್ಲ, ಅದು ಏನೋ ಯೋಚಿಸ್ತಾ ಇದ್ದೆ, ಸರಿ ಬನ್ನಿ ಹೋಗೋಣ, ತುಂಬ ಹೊರಗೆ ಪೆಂಡಿಂಗ್ ಇದೆ, thanks boss ಎಂದಳು ಖುಷಿಯಿಂದ. ಯಾಕೆ ಎಂದು ಕೇಳಿದನು. ಗೊತ್ತಿದ್ದರೂ ಅವಳ ಬಾಯಿಂದ ಕೇಳುವ ಎಂದು ಕಳ್ಳಾಬಿ ಟ್ರೀಟ್ ಕೊಟ್ಟಿದ್ದಕ್ಕೆ. ಹೌದು, ಯಾಕೆ ಈ ಟ್ರೀಟ್? ಟ್ರೀಟಾ? ನಾನಾ? ಅದು ನಿಮಗೆ ನೋ ಚಾನ್ಸ್. ನಾನು ಯಾಕೆ ನಿಮಗೆ ಟ್ರೀಟ್ ಕೊಡಬೇಕು? ನಿಮ್ಮ ಬಿಲ್ 444 ರೂಪಾಯಿ ಆಯಿತು ಎಂದನು. ವಾಟ್ ಎಂದಳು ಆಶ್ಚರ್ಯದಿಂದ.
ಅವನ ಹಣದಲ್ಲಿ ಟ್ರೀಟ್ ಎಂದು ಸರಿಯಾಗಿ ಬಾರಿಸಿದ್ದಳು. ಅವಳಿಗೆ ಕಷ್ಟ ಏನೂ ಅಲ್ಲ ಅಷ್ಟು ದುಡ್ಡು ಕೊಡುವುದು, ಆದರೂ ಅನುಮಾನ. ಕರೆದುಕೊಂಡು ಬಂದದ್ದು ಅವನು. ಹಣ ನನ್ನ ಹತ್ತಿರ ಕೇಳ್ತಾ ಇದ್ದಾನೆ ಅಂದರೆ ಸುಮ್ಮನೆ ತಮಾಷೆಗೆ ಹೇಳಿದ್ದು, ಏನೂ ಇಲ್ಲ. ಈಗ ಹೊರಗೆ ಬಂದು ತುಂಬ ದಿನ ಆಯಿತು, ಅದಕ್ಕೆ ಯಾರಾದರೂ ಕಂಪನಿಗೆ ಬೇಕು ಅಂತ ನಿನ್ನ ಕರೆದುಕೊಂಡು ಬಂದೆ. ಹೋ ಆಗ ಸರಿ, ನನ್ನ ಮೂಡ್ ಸರಿ ಇರಲಿಲ್ಲ, ಇವಾಗ ಸರಿ ಆಯಿತು, ಇನ್ನೊಮ್ಮೆ thanks ಎಂದು ಮುಂದೆ ಹೋದಳು. ನಿನ್ನ ಮೂಡ್ ಸರಿ ಮಾಡೋಕೆ ಇದೊಂದು ನೆಪ ಕಣೆ ಪೆದ್ದು, ಸಿಂಪಲ್ ಲಾಜಿಕ್ ಅದು ಅರ್ಥ ಆಗಲ್ಲ ನಿನಗೆ, ಪೆದ್ದಿ ಕಣೆ ನೀನು ಎಂದು ತಲೆ ಕಡುವಿಕೊಂಡು ಬಂದನು. ಇಬ್ಬರಲ್ಲೂ ಮತ್ತದೇ ಮೌನ. ಆಫೀಸ್ಗೆ ಬಂದು ಇಬ್ಬರು ಅವರವರ ಕೆಲಸದಲ್ಲಿ ಮಗ್ನರಾದರು. ರಾತ್ರಿ ಅವನೇ ಅವಳನ್ನು ಮನೆಗೆ ತಲುಪಿಸಿ ಹೋಗುತ್ತಿದ್ದ. ಅವನು ಮೊದಲೇ ನಿರ್ಧರಿಸಿ ಆಗಿತ್ತು, ಪ್ರಾಜೆಕ್ಟ್ ಮುಗಿಸುವ ತನಕ ಲೇಟ್ ಆದರೆ ಅವನೇ ಅವಳನ್ನು ಮನೆಗೆ ಬಿಡುವುದು ಎಂದು. ಏನು ತಕರಾರು ಮಾಡದೆ ಒಪ್ಪಿಗೆ ಸೂಚಿಸಿದಳು. ಅವನಿಗೆ ಅವಳು ಏನು ಹೇಳದೆ ಒಪ್ಪಿಕೊಂಡಿದ್ದು ಖುಷಿ ನೀಡಿತು. ಆದರೂ ಯಾಕೆ ಎಂದು ಅವನಿಗೆ ತಿಳಿದಿತ್ತು. ಇವಾಗಿವಾಗ ಅವಳು ಅವನ ವಿಷಯದಲ್ಲಿ ಸ್ವಲ್ಪ ಮೃದು ಆಗಿದ್ದಳು. ಇಬ್ಬರು ಕೆಲಸ ಕೆಲಸ ಎಂದು ಅದರಲ್ಲಿ ಜಾಸ್ತಿಯಾಗಿ ಮುಳುಗುತ್ತಿದ್ದರು. ಇಬ್ಬರ ನಡುವೆ ಮುನಿಸು ಕಡಿಮೆಯಾಗಿ ಸ್ನೇಹ ಬೆಳೆದಿತ್ತು. ಹೇಗೂ ಪ್ರಾಜೆಕ್ಟ್ ಒಳ್ಳೆ ರೀತಿಯಲ್ಲಿ ಮುಗಿಸಿಕೊಟ್ಟಿದ್ದರು. ಈ ಖುಷಿಗೆ ಅವನು ಎಲ್ಲರಿಗೂ ಅವರ ಮನೆಯಲ್ಲಿ ಪಾರ್ಟಿಗೆ ಅರೇಂಜ್ ಮಾಡಿದ್ದ. ಕಂಪನಿಯ ಎಲ್ಲ ಎಂಪ್ಲಾಯೀಸ್ಗಳಿಗೆ ಅಭಿ ಮನೆಗೆ ಆಹ್ವಾನ ನೀಡಿದ್ದ. ಪ್ರಾಜೆಕ್ಟ್ ಮುಗಿಸಿದ್ದಕ್ಕೆ ಅವರ ಕಂಪನಿ ಒಂದು ಸ್ಟೆಪ್ ಮೇಲೆ ಹೋಗಿತ್ತು. ಅವನ ಖುಷಿಗೆ ಪಾರವೇ ಇರಲಿಲ್ಲ. ಅದೂ ಅಲ್ಲದೆ ಇದಕ್ಕೆ ಕಾರಣ ತನ್ನ ಮನದೊಡತಿ. ಆ ವಿಷಯವೇ ಅವನಿಗೆ ಇನ್ನೂ ಹೆಚ್ಚಿನ ಸಂತೋಷ ನೀಡಿತ್ತು. ನಾನಾ ಬಗೆಯ ತಿಂಡಿ ತಿನಿಸುಗಳು, ಸ್ವೀಟ್, ಊಟ ಹೀಗೆ ಎಲ್ಲ ತಯಾರಿಯಾಗಿತ್ತು. ಅಲ್ಲದೆ ಡ್ರಿಂಕ್ಸ್ ಸೇವಿಸುವವರಿಗೆ ಅದರ ವ್ಯವಸ್ಥೆ ಕೂಡ ಇತ್ತು. ಅದಕ್ಕೆ ಒಂದು ಲಿಮಿಟ್ ಕೂಡ ಅವನೇ ಫಿಕ್ಸ್ ಮಾಡಿದ್ದು. ಯಾಕಂದರೆ ರಾತ್ರಿ ಕುಡಿದು ಗಾಡಿ ಓಡಿಸಿ ಏನಾದರೂ ಅಪಘಾತ ಸಂಭವಿಸಿದರೆ ಎನ್ನುವ ದೂರಾಲೋಚನೆ. ಅವನು ಕರೆದಿದ್ದಾನೆ. ಬಂದವರು ಕ್ಷೇಮವಾಗಿ ಹಿಂತಿರುಗಿ ಹೋಗುವುದು ಕೂಡ ತುಂಬ ಮುಖ್ಯವಾಗಿತ್ತು. ಎಲ್ಲ ಕೆಲಸದಲ್ಲಿ ಪರ್ಫೆಕ್ಷನ್ ನೋಡುವ ಅಭಿ ಇದರಲ್ಲೂ ಅಚ್ಚುಕಟ್ಟಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಲು ಎಲ್ಲ ರೀತಿಯ ತಯಾರಿ ನಡೆಸಿದ. ಸಂಜೆ ಹೊತ್ತಿಗೆ ಒಬ್ಬೊಬ್ಬರಾಗಿ ಬರಲು ಪ್ರಾರಂಭಿಸಿದರು. ಅವನು ಹುಡುಕುತ್ತಿದ್ದಿದ್ದು ಅವಳನ್ನ, ಅವನ ಮನೆ ಕದ್ದ ಚೋರಿಯನ್ನು. ಪದೇ ಪದೇ ಬಾಗಿಲ ಬಳಿ ನೋಡುತ್ತಿದ್ದನು. ಅವನ ತಂದೆ ತಾಯಿ ಇಬ್ಬರು ಅವನನ್ನು ತುಂಬ ಗಮನಿಸಿದ್ದರು. ಆದರೂ ಅವನಿಗೆ ಅದರ ಅರಿವಿಲ್ಲ. ಖುಷಿಯಲ್ಲಿ ನೋವಲ್ಲೂ ಕೂಡ ಪಾಲುದಾರ ಅವನು. ನಂದು ರೆಡಿನ ಮಗಳೇ, ಏನಿದು ಇಷ್ಟು ಹೊತ್ತು ಮಾಡ್ತಾ ಇದ್ದೀಯಾ? ಪಾರ್ಟಿ ಮುಗಿದ ನಂತರ ಹೋಗ್ತೀಯಾ ಹೇಗೆ ಎಂದು ಮುದ್ದಾಗಿ ಗದರುತ್ತಿದ್ದರು ಅವಳ ಅಮ್ಮ. ಬಂದೆ ಡಾರ್ಲಿಂಗ್, 2 ನಿಮಿಷ ಅಷ್ಟೇ ಎಂದಳು. ಏನೇ ನೀನು ಸರಿಯಾಗಿ ಮುಖಕ್ಕೇನು ಹಚ್ಕೊಳ್ಳಲ್ಲ, ಡ್ರೆಸ್ ಹಾಕೋದು ಮತ್ತು ಜಡೆ ಹಾಕೋದು ಅಷ್ಟೇ ಬಿಟ್ಟರೆ ಬೇರೆ ಏನೂ ಇಲ್ಲ. ಅಷ್ಟಕ್ಕೆ ಅವಾಗಿಂದ ರೂಮ್ ಸೇರಿಕೊಂಡು 2 ಗಂಟೆಯಿಂದ ಬಂದೆ ಇವಾಗ ಬಂದೆ ಅಂತ ರಾಗ ಎಳಿತಿದ್ದೀಯಾ ನೀನು? ಇವಾಗ ನೀನು ಬರಲಿಲ್ಲ ಅಂದರೆ ನೀನು ಹೋಗೋದೇ ಬೇಡ. ಸುಮ್ಮನೆ ಅವರಿಗೆ ಫೋನ್ ಮಾಡಿ ಬರಲ್ಲ ಅಂತ ಹೇಳು. ಹೋಗುವಾಗ ಲೇಟಾಗಿ ಹೋಗಿ ಬರುವಾಗ ಲೇಟಾಗಿ ಬಂದರೆ ಏನು ಬೇಡ, ಮನೆಯಲ್ಲಿ ಇರು ಇವತ್ತು ಎಂದರು ಅವಳ ಅವತಾರ ನೋಡಿ.
ಬಂದೆ ನಾನು ಬಂದೆ ಎಂದಳು. ಬಂದಳು. ಅವಳ ತಾಯಿ ಅವಳ ಅವತಾರ ನೋಡಿ ಬಾಯಿ ಮೇಲೆ ಬೆರಳಿಟ್ಟು ನೋಡುತ್ತಿದ್ದರು. ಆಶ್ಚರ್ಯ ಅವರಿಗೆ ಅವಳ ತಯಾರಿ ನೋಡಿ. ಒಮ್ಮೆ ಅವಳನ್ನು ನೋಡಿ ಕಣ್ಣು ಕೀಳದಾದರು. ಅಷ್ಟು ಮುದ್ದಾಗಿ ಕಾಣುತ್ತಿದ್ದಳು. ಡಾರ್ಲಿಂಗ್, ಹೇಗೆ ಕಾಣಿಸ್ತಿದ್ದೀನಿ ಎಂದಳು ಖುಷಿಯಿಂದ. ಅವರು ಏನೂ ಹೇಳದೆ ಒಳಗೆ ಹೋದರು. ಅಯ್ಯೋ, ಈ ಡಾರ್ಲಿಂಗ್ ಏನಾಯಿತು? ಚೆನ್ನಾಗಿ ಇದ್ರಲ್ಲ, ಸಡನ್ನಾಗಿ ಏನಾಯಿತು? ನನ್ನಿಂದ ಏನಾದರೂ ಬೇಸರ ಆಯಿತಾ? ಅಯ್ಯೋ, ಈ ಡಾರ್ಲಿಂಗ್ ಕೆಲವೊಮ್ಮೆ ವಿಚಿತ್ರವಾಗಿ ಆಡ್ತಾರೆ, ಏನಂತ ಅರ್ಥ ಆಗಲ್ಲ. ಡಾರ್ಲಿಂಗ್, ಡಾರ್ಲಿಂಗ್, ಅಲ್ಲೇ ಇರು, ಬಂದೆ. ಅಡುಗೆ ಮನೆಯಿಂದ ಹೊರಗೆ ಬಂದು ದೃಷ್ಟಿ ತೆಗೆದರು. ಡಾರ್ಲಿಂಗ್, ಏನಿದೆಲ್ಲ? ಏನಿಲ್ಲ, ನೀನು ಸುಮ್ಮನೆ ಎಂದು ಗದರಿದರು. ನನಗೆ ಯಾಕೆ ದೃಷ್ಟಿ ತೆಗೆಯೋದು? ನೀನು ನನಗೆ ಯಾರ ಕಣ್ಣು ಬೀಳುತ್ತೆ ಎಂದಳು ನೀರಸವಾಗಿ. ಸುಮ್ಮನೆ ಇರು, ದೃಷ್ಟಿ ತೆಗೆಯೋಕೆ ಬಿಡು ಮೊದಲು, ಆಮೇಲೆ ಮಾತು ಎಂದರು. ನಾನು ಗಪ್ಚುಪ್ಪಾಗಿ ನಿಂತು ಕೈಕಟ್ಟಿ ಬಾಯಿಗೆ ತೋರು ಬೆರಳು ಅಡ್ಡ ಇಟ್ಟೆ. ಕೈಕಟ್ಟು ಬಾಯಿ ಮುಚ್ಚ ಅನ್ನೋ ಹಾಗೆ. ಆಯಿತು, ಇನ್ನು ಬಾಯಿಂದ ಕೈ ತೆಗಿ ಎಂದರು. ಯಾಕೆ ಡಾರ್ಲಿಂಗ್ ಈ ದೃಷ್ಟಿಯಲ್ಲಿ ಎಂದು ಕೇಳಿದಾಗ, ಅಯ್ಯೋ ಕಂದ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಗೊತ್ತಾ ನಿನಗೆ? ನನ್ನ ದೃಷ್ಟಿನ ಬಿದ್ದಿರುತ್ತೆ ನನ್ನ ಬಂಗಾರಿಗೆ ಎಂದು ನೆಟಿಗೆ ಮುರಿದರು. ಯಾರ ದೃಷ್ಟಿ ನಿನಗೆ ತಗುಲದಿರಲಿ ಎಂದು. ಗಾಢ ನೀಲಿ ಬಣ್ಣದ ಚೂಡಿದಾರ್, ಅದಕ್ಕೆ ಗುಲಾಬಿ ಬಣ್ಣದ ಹೂಗಳು, ಕೈಯಲ್ಲಿ ಮಾಡಿದ ಎಂಬ್ರಾಯಿಡರಿ, ಒಂದು ಕಡೆ ಇಳಿಬಿಟ್ಟ ಶಾಲ್, ಅದು ಗುಲಾಬಿ ಬಣ್ಣದ್ದು, ತೆಳ್ಳಗೆ ಮೇಕಪ್ ಮಾಡಿ, ಕಣ್ಣಿಗೆ ಕಾಡಿಗೆ, ಪುಟ್ಟ ಬಿಂದಿ ಕಂಡರೂ ಕಾಣದಂತೆ ತೆಳುವಾಗಿ ಗುಲಾಬಿ ಬಣ್ಣದ ಲಿಪ್ಸ್ಟಿಕ್ ಹಾಕಿ, ಕೂದಲಿಗೆ ಯಾವುದೇ ಕ್ಲಿಪ್ ಬಳಸದೆ ಹಾಗೆ ಇಳಿಬಿಟ್ಟಿದ್ದಳು. ಅಪ್ಸರೆ ಥರ ಕಾಣುತ್ತಿದ್ದಳು. ಮೊದಲೇ ಬಿಳಿ ಮೈಬಣ್ಣ, ಅದಕ್ಕೆ ಗಾಢ ನೀಲಿ ಚೆನ್ನಾಗಿ ಒಪ್ಪುತ್ತಿತ್ತು. ಅವಳಿಗೆ ಹಾಕಿದ ಮೇಲೆ ಆ ಡ್ರೆಸ್ಗೆ ಅಂದ ಬಂತೋ, ಆ ಡ್ರೆಸ್ ಇಂದ ಅವಳ ಅಂದ ದುಪ್ಪಟ್ಟು ಆಯಿತು ಏನೋ, ಅಂತೂ ಇಂತೂ ಆಕಾಶದಿಂದ ಧರೆಗಿಳಿದ ಅಪ್ಸರೆ ಥರ ಕಾಣುತ್ತಿದ್ದಳು. ಯಾವಾಗಲೂ ಸಿಂಪಲ್ ಆಗಿ ಇರುತ್ತಿದ್ದ ಮಗಳು ಇವತ್ತು ತುಂಬ ಮುತುವರ್ಜಿ ವಹಿಸಿ ಇಷ್ಟೊಂದು ಅಲಂಕಾರ ಮಾಡಿ ಹೀಗೆ ತಯಾರಿ ಆಗಿದ್ದು ನೋಡಿ ಎಲ್ಲೋ ಒಂದು ಮೂಲೆಯಲ್ಲಿ ಅನುಮಾನ ಶುರುವಾಗಿತ್ತು. ಯಾವಾಗಲೂ ಮಂಕಾಗಿ ಇರುತ್ತಿದ್ದವಳು ಇತ್ತೀಚೆಗೆ ಖುಷಿಯಾಗಿ ಇರೋದನ್ನು ನೋಡಿ ಅವರಿಗೆ ಖುಷಿಯಾಗಿತ್ತು. ಆ ಖುಷಿಗೆ ಕಾರಣ ಏನೆಂದು ತಿಳಿಯಲಿಲ್ಲ ಅವರಿಗೆ. ಕೇಳಲು ಯಾಕೋ ಅವರ ಮನಸ್ಸು ಹಿಂದೇಟು ಹಾಕುತ್ತಿತ್ತು. ಒಳ್ಳೆ ಸಮಯ ನೋಡಿ ಕೇಳುವ ಎಂದು ಕೇಳದೆ ಸುಮ್ಮನೆ ಇದ್ದರು. ಅವರ ಕೊನೆಯ ಆಸೆ ಅವಳ ಮದುವೆ ನೋಡಬೇಕು ಎಂದು. ಅದೇ ಚಿಂತೆ ಕಾಡುತ್ತಿತ್ತು. ಆದರೆ ಅವಳ ನಡವಳಿಕೆಯಲ್ಲಿ ತಿಳಿದಿತ್ತು ಅವಳು ಯಾರನ್ನೋ ಇಷ್ಟಪಡ್ತಾ ಇದ್ದಾಳೆ ಎಂದು. ಅದು ಅಲ್ಲದೆ ತುಂಬ ಸಲ ರಾತ್ರಿ ಹೊತ್ತು ಕನವರಿಸಿದ್ದು ಅವರು ಗಮನಿಸಿದರು. ಅವಳೇ ಹೇಳಲಿ ಎಂದು ಕಾಯುತ್ತಿದ್ದರು. ಡಾರ್ಲಿಂಗ್, ಡಾರ್ಲಿಂಗ್, ಏನು ಹಾಗೆ ನೋಡ್ತಾ ನಿಂತು ಬಿಟ್ಟೆ? ಏನೂ ಇಲ್ಲ ನಡಿ, ನೀನು ಹೋಗು ಮೊದಲು, ಇಲ್ಲ ಅಂದರೆ ನೀನು ಹೋಗೋದು ಬೇಡ ಎಂದರು ಕೋಪದಲ್ಲಿ. ಅಯ್ಯೋ ಡಾರ್ಲಿಂಗ್, ನನ್ನ ಮುದ್ದು, ಎಷ್ಟು ಕೋಪ ನಿನಗೆ? ನನಗೆ ಮೂಗಿನ ತುದಿಯಲ್ಲಿ ಕೋಪ ಅಂತೀಯ? ನಿನಗೇನು ಕಮ್ಮಿನಾ? ನೋಡು ಈ ಮೂಗು ಎಷ್ಟು ಕೆಂಪಾಗಿದೆ ಎಂದು ಅವರ ಮೂಗು ಗಿಂಡಿದಳು ಮೆಲ್ಲನೆ. ಸಾಕು ಸಾಕು, ನೈಸ್ ಮಾಡಿದ್ದು, ನಡಿ ಮೊದಲು. ಬೇಗ ಬರಬೇಕು, ಒಬ್ಬಳೇ ಬರಬೇಡ, ನಿಮ್ಮ ಬಾಸ್ ಇದ್ದಾರೆ ಅಲ್ವಾ, ಅವರತ್ರ ಹೇಳು ಬಿಡೋಕೆ, ಇಲ್ಲ ಅಂದರೆ ನಾನು ಹೇಳ್ತೀನಿ ಅವರಿಗೆ ಎಂದರು.
ಇಲ್ಲ ಡಾರ್ಲಿಂಗ್, ಅವನೇ ಬಿಡ್ತೀನಿ ಅಂತ ಮೊದಲೇ ಹೇಳಿದ್ದಾನೆ. ಇವಾಗಲೂ ಅಷ್ಟೇ, ಅವನೇ ಕಾರ್ ಕಳಿಸ್ತೀನಿ ಅಂದ. ನಾನೇ ಕ್ಯಾಬ್ ಅಥವಾ ಆಟೋದಲ್ಲಿ ಬರ್ತೀನಿ ಅಂತ ಹೇಳಿದೆ. ಭಯ ಬೇಡ, ನಾನು ಆದಷ್ಟು ಬೇಗ ಬರೋಕೆ ಪ್ರಯತ್ನ ಮಾಡ್ತೀನಿ, ಸರಿನಾ? ಸರಿ ಎಂದಳು. ಬಾಯ್ ಡಾರ್ಲಿಂಗ್, ನನಗೋಸ್ಕರ ಕಾಯುವುದು ಬೇಡ, ನೀನು ಮಲಗು, ನಾನು ಎಬ್ಬಿಸ್ತೀನಿ, ಸರಿನಾ? ಊಟ ಮಾಡಿ ಮಾತ್ರೆ ತಗೋ, ಬರ್ತೀನಿ ಎಂದು ಅಲ್ಲಿಂದ ಆಟೋ ಹತ್ತಿ ಅಭಿ ಮನೆಗೆ ಬಂದಳು. ಅಭಿ ಅವಳಿಗೋಸ್ಕರ ಬಾಗಿಲ ಹತ್ತಿರ ಕಾಯ್ತಾ ಇದ್ದ. ಎಲ್ಲರೂ ಬಂದರು, ಅವಳು ಬಾರದೇ ಇದ್ದದ್ದು ಸ್ವಲ್ಪ ಕಸಿವಿಸಿ ಆಗಿತ್ತು. ಅದಕ್ಕೆ ಕಾಲ್ ಕೂಡ ಮಾಡಿದ್ದ. ಆದರೆ ಅವಳು ಕಾಲ್ ಪಿಕ್ ಮಾಡಿರಲಿಲ್ಲ. ಅವನಿಗೆ ಚಡಪಡಿಕೆ ಶುರುವಾಗಿತ್ತು. ಅವಳು ಬರುವವರೆಗೂ ಅವನ ಚಡಪಡಿಕೆ ನಿಂತಿರಲಿಲ್ಲ. ಅವಳನ್ನು ಕಂಡಿದ್ದೇ ತಡ ಮನಸ್ಸು ಹಕ್ಕಿಯಂತೆ ಹಾರಾಡುತ್ತಿತ್ತು. ಕಳೆದೇ ಹೋಗಿದ್ದ ಅವಳನ್ನು ನೋಡಿ ವಾವ್ ಏಂಜಲ್ ಎಂದು ಅವನಿಗೆ ತಿಳಿಯದ ಹಾಗೆ ಬಂದಿತ್ತು ಅವನ ಬಾಯಿಂದ. You are looking so pretty angel. ಮೊದಲ ಸಲ ನಾನು ನೋಡಿದಾಗ ಇಂಥದ್ದೇ ಚೂಡಿದಾರ ಹಾಕಿ ನೀನು ಚೆಲುವೆ, ಅದು ಕಪ್ಪು ಬಣ್ಣದ್ದು. ಎಷ್ಟು ಮುದ್ದಾಗಿದ್ದೆ ನೀನು ಅದರಲ್ಲಿ. ಅವತ್ತೇ ಫ್ಲಾಟ್ ನಾನು. ಆ ದಿನ ನಿನಗೆ ಹೊಸದಾಗಿ ಪ್ರೀತಿ ಹುಟ್ಟಿದೆ ಕಣೆ ಮುದ್ದು. ಗಟ್ಟಿಯಾಗಿ ಅಪ್ಪಿಕೊಂಡು ಒಂದು ಪುಟ್ಟ ಮುತ್ತು ನೀಡಬೇಕು ಹಣೆಗೆ ಅಂತ ತುಂಬ ಮನಸ್ಸು ಇಷ್ಟಪಡ್ತಾ ಇದೆ ಕಣೆ ಮುದ್ದು. ಬೇಡ ಬೇಡ, ಹಾಗೇನಾದರೂ ಮಾಡಿದರೆ ಇವಾಗ ಅಲ್ಪ ಸ್ವಲ್ಪ ನಾವು ಕ್ಲೋಸ್ ಆಗಿದ್ದೀವಿ, ಅದೆಲ್ಲ ಹಾಳಾಗುತ್ತೆ. ನನ್ನ ಒಂದು ತಪ್ಪಿಂದ ಅವಳು ದೂರಾಗಬಹುದು. ಅವಳು ನನ್ನವಳು, ಅವಳು ನನಗೆ ಸಿಕ್ಕರೆ ಇಂತಹ ಸಂದರ್ಭ ಎಷ್ಟು ಬರುತ್ತೆ ಅಲ್ವಾ? ದೂರದಿಂದ ನೋಡಿನೇ ನಾನು ಖುಷಿ ಪಡ್ತೀನಿ ಸುಂದರೆ. ಹಾಯ್ ಎಂದು ಕೈ ಆಡಿಸಿದಳು. ಹಾಯ್, ಲುಕಿಂಗ್ ಗಾರ್ಜಿಯಸ್ ನಂದು ಎಂದನು. Thanks, ನೀನು ಕಮ್ಮಿ ಇಲ್ಲ ಕಣೋ, ಸೂಪರ್ ಎಂದು ಕೈಯಲ್ಲಿ ತೋರಿಸಿ ನಕ್ಕಳು. ನಮ್ಮ ಹುಡುಗ ಫುಲ್ ಫಿದಾ. ಅವಳ ಸ್ಮೈಲ್ ನೋಡಿ ಕಳೆದೇ ಹೋದ. ಕಂಟ್ರೋಲ್ ಅಭಿ, ಕಂಟ್ರೋಲ್, ಹೀಗೆ ಬಂದರೆ ಹೇಗೆ? ನಾನು ನಾನಾಗೆ ಇರಲಿ, ಮುದ್ದು ಹುಕ್ಕಿ ಬರುತ್ತೆ. ನೀ ಹೀಗೆ ನಗ್ಬೇಡವೆ ಪ್ರೇಯಸಿ, ಹುಚ್ಚನಾಗಿರುವ ನಿನ್ನ ನಗುವಿಗೆ ಎಂದು ಎದೆಯ ಮೇಲೆ ಕೈ ಇಟ್ಟು ಫೀಲ್ ಮಾಡಿಕೊಂಡ ತಲೆ ಕೊಡುವಿ ನಕ್ಕು. ಬನ್ನಿ ಯುವರಾಣಿಯವರೇ ಎಂದನು ನಾಟಕೀಯವಾಗಿ. ತಾವು ನಮ್ಮ ಜೊತೆಗೆ ಬನ್ನಿ ಯುವರಾಜರೇ ಎಂದಳು ಅವನದೇ ದಾಟಿಯಲ್ಲಿ. ಇಬ್ಬರು ನಗುತ್ತಾ ಮಾತನಾಡುತ್ತಾ ಬರುವಾಗ ಅವನ ಎತ್ತವರ ದೃಷ್ಟಿ ಅವರ ಕಡೆ ಹೋಯಿತು. ಅವನ ತಂದೆ ತಾಯಿಗೆ ಒಮ್ಮೆಲೆ ಜೋಡಿ ಸೂಪರ್ ಎಂದು ಅನಿಸಿದ್ದು ಸುಳ್ಳಲ್ಲ. ಇಬ್ಬರು ಮದುವೆ ಆದರೆ ಹೇಳಿ ಮಾಡಿಸಿದ ಜೋಡಿ ನೋಡುವ ಅದೃಷ್ಟ ಇದ್ದರೆ ಇವಳೇ ಈ ಮನೆಯ ಮುದ್ದಿನ ಕಣ್ಮಣಿಯಾಗಿ ಈ ಮನೆ ಮುದ್ದಿನ ಮಗಳಾಗಿ ಇರ್ತಾಳೆ ಎಂದು ಇಬ್ಬರು ಅಂದುಕೊಂಡರು. ಈ ಜೋಡಿಗೆ ಯಾರ ದೃಷ್ಟಿಯೂ ತಾಗದಿರಲಿ ಎಂದು ಮನಸ್ಸಲ್ಲಿ ಹರಸಿದ್ದರು. ಅದಕ್ಕೆ ನನ್ನ ಮಗ ಬಾಗಿಲ ಬಳಿಯಲ್ಲಿ ಕಾದದ್ದು. ಈ ಹುಡುಗಿಗೆ ಪರವಾಗಿಲ್ಲ ನನ್ನ ಮಗ ಎಂದು ನಗುವನ್ನು ತಡೆದು ಮನಸ್ಸಲ್ಲಿ ಒಳ್ಳೆ ಜೋಡಿ ಸೇರುವ ಹಾಗೆ ಮಾಡು ದೇವರೇ ಎಂದು ಮನಸ್ಸಲ್ಲಿ ಹರಸಿದ್ದರು ಅಭಿತಂದೆ.
ಎಲ್ಲರೂ ಬಂದಿದ್ದರು. ಎಲ್ಲರೂ ಒಂದಲ್ಲ ಒಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಕೊಡಬೇಕು ಎಂದು ಅಭಿ ಹೇಳಿದ. ನಂದಿನಿ ಹಾಗಲ್ಲ ಎಂದು ಹಿಂದೆ ಸರಿದಳು. ಅಭಿ ತುಂಬ ಒತ್ತಾಯ ಮಾಡಿದ. ಇಲ್ಲ ಸಾರಿ, ನನಗೆ ಇದೆಲ್ಲ ಬರಲ್ಲ ಎಂದಳು. ಹಾಗೆ ಹೇಳಿದರೆ ಹೇಗೆ? ನೀನು ಚೆನ್ನಾಗಿ ಆಡ್ತೀಯ ಅನ್ನೋದು ಗೊತ್ತು ನನಗೆ. ಅದೇ ಅವತ್ತು ಹಾಡಿದ್ದು ಟೆಲಿಫೋನ್ ಗೆಳತಿ welcome ಅನ್ನೋ ಹಾಡು ಕೇಳಿದ್ದೆ ನಾನು ಎಂದಾಗ ಬೆಚ್ಚಿದಳು. ಅವಳು ಹಾಡಿದ್ದು ಅದು ಅವಳು PUCಯಲ್ಲಿ ಓದುವಾಗ. ಅದರ ಬಳಿಕ ಅವಳು ಆ ಹಾಡು ಹಾಡಿದ್ದೇ ಇಲ್ಲ. ಅವಳಿಗೆ ಚೆನ್ನಾಗಿ ನೆನಪಿದೆ. ಅಂದರೆ ಇವನು ನನ್ನ ಮೊದಲೇ ನೋಡಿದ. ಆಶ್ಚರ್ಯ ಆಯಿತು ಅವಳಿಗೆ. ಅದು ಅದು ಅದೆಲ್ಲ ಬೇಡ, ನೀನು ಹಾಡು ಹಾಡಬೇಕು ಪ್ಲೀಸ್, ನನಗೋಸ್ಕರ ಎಂದು ಗೋಗರಿದೆನು. ಅವಳಿಗೆ ಇಲ್ಲ ಎನ್ನಲು ಮನಸ್ಸು ಬರಲಿಲ್ಲ. ಸರಿ ಎಂದಳು. Thanks ಎಂದು ಕುಣಿದಾಡಿದನು. ಅವಳಿಗೆ ನಗು ಬಂತು. ಚಿಕ್ಕ ಮಕ್ಕಳ ಹಾಗೆ ಕುಣಿದಿದ್ದು ನೋಡಿ ಕಳೆದು ಹೋಗಿದ್ದಳು. ಅವನ ಮಾತಲ್ಲಿ, ಅವನ ಕಣ್ಣಲ್ಲಿ. ಅವಳು ಹಾಡುವುದನ್ನು ಬಿಟ್ಟು 3 ವರ್ಷ ಆಗಿತ್ತು. ಹಳೆಯ ನೆನಪುಗಳಿಂದ ದೂರವಿರಲು ಬಯಸಿದಳು. ಅದಕ್ಕೆ ಆದಷ್ಟು ಅಂತಹ ನೆನಪುಗಳಿಂದ ದೂರವಿರಲು ಅವಳು ಆಯ್ದುಕೊಂಡದ್ದು. ಎಲ್ಲ ಮರೆತು ಹೋಗಿದೆ ಎಂದು ಅವಳಿಗೆ ಅವಳೇ ಹೇಳಿಕೊಂಡು ಓಡಾಡಬೇಕು ಎಂದು. ಆದರೆ ಇಂದು ನೆನಪುಗಳು ಮರೆತು ಕೇವಲ ಅವನಿಗೋಸ್ಕರ ಹಾಡಲು ಹೊರಟಿದ್ದಳು. ಅವಳಿಗೆ ಸ್ವಲ್ಪ ಭಯ ಶುರುವಾಯಿತು, ನಾನೇನಾದರೂ ತಪ್ಪು ಮಾಡುತ್ತಿರುವೆನೇ ಎಂದು. ಆದರೂ ಗಟ್ಟಿ ಮನಸ್ಸು ಮಾಡಿ, ಅವನು ಇದುವರೆಗೂ ನನ್ನ ಬಳಿ ಏನೂ ಕೇಳಿಲ್ಲ. ನನ್ನ ಸಂತೋಷಕ್ಕೆ ಏನು ಬೇಕಾದರೂ ಮಾಡುತ್ತಾನೆ, ನನ್ನ ನೋವಲ್ಲಿ ಜೊತೆಗೆ ಇರ್ತಾನೆ. ಅವನಿಗೋಸ್ಕರ ಇದು ಒಂದು ಮಾಡಲು ಸ್ಟೇಜ್ ಹತ್ತಿದಳು. ಅವನು ಅವಳನ್ನೇ ನೋಡುವುದರಲ್ಲಿ ತಲ್ಲೀನನಾಗಿದ್ದ. ಕೈಯಲ್ಲಿ ಥಮ್ಸಪ್ ಮಾಡಿ ಕಣ್ಣಲ್ಲೇ ಗೋ ಎಂದು ಹೇಳಿದ. ನಾನು ಕಣ್ಣಲ್ಲಿ ಸರಿ ಎಂದು ಕಿರುನಗೆ ಬೀರಿ ಆಡಲು ಶುರು ಮಾಡಿದೆ. ಹಾಡು ಮುಗಿದ ತಕ್ಷಣ ಚಪ್ಪಾಳೆಗಳ ಸುರಿಮಳೆ ಕೇಳಿ ಬಂದಾಗ ವಾಸ್ತವಕ್ಕೆ ಬಂದೆ ನಾನು. ಹಾಡಲ್ಲಿ ಮುಳುಗಿದೆ ನಾನು. ಹಾಡು ಎಂದರೆ ಎಲ್ಲಿಲ್ಲದ ಹುಚ್ಚು ನನಗೆ. ನನ್ನ ಪ್ರಪಂಚ ಹಾಡು. ಇದು ವರವೋ ಶಾಪವೋ ತಿಳಿಯದು ನನಗೆ. ನೋವು ಇರಲಿ, ನಗು ಇರಲಿ, ಏನೇ ಇರಲಿ, ಹಾಡು ಹಾಡ್ತಾ ಇದ್ದರೆ ನಾನೇ ಕಳೆದು ಹೋಗ್ತೇನೆ. ನನ್ನ ಸ್ವರಕಂಠ ತುಂಬ ಸೊಗಸಾಗಿದೆ ಅಂತ ನಮ್ಮಮ್ಮ ಹೇಳಿದಾಗ ನಾನು ಸಂಗೀತ ಕಲಿಯೋಕೆ ಆಸೆಪಟ್ಟೆ, ಸೇರಿದೆ ಕೂಡ. ಸಿನಿಮಾ ಹಾಡುಗಳು ತುಂಬ ಪ್ರಿಯವಾದವು ನನಗೆ. ಅಚ್ಚು ಕೂಡ ನನಗೆ ಯಾವಾಗಲೂ ಹಾಡು ಅಂತಿದ್ದ. ದಿನಕ್ಕೆ ಒಂದು ಬಾರಿ ಆದರೂ ನನ್ನ ಹಾಡು ಕೇಳಬೇಕಿತ್ತು ಅವನಿಗೆ. ಅದನ್ನು ರೆಕಾರ್ಡ್ ಮಾಡಿ ಕೂಡ ಇಡುತ್ತಿದ್ದ. ಅವನಿಗೆ ಬೇಸರ ಆದರೆ ನನ್ನ ಹಾಡೇ ಬೇಸರ ಮರೆಸುವ ಮದ್ದು ಎಂದು ಯಾವಾಗಲೂ ಹೇಳುತ್ತಿದ್ದ. ಒನ್ಸ್ ಮೋರ್, ಒನ್ಸ್ ಮೋರ್ ಎಂದಾಗಲೇ ಮತ್ತೆ ಕನಸಿನ ಲೋಕದಿಂದ ಹೊರಬಂದೆ. ಧನ್ಯವಾದ ಎಂದು ಹೇಳಿ ಕೆಳಬಂದೆ. ಎಲ್ಲರಿಗೂ ಆಶ್ಚರ್ಯ. ಶಾಲಿನಿ ಅಕ್ಕ ಅಂತೂ ನನ್ನ ನೋಡ್ತಾ ನಿಂತಿದ್ದರು. ಅಭಿ ಬಂದವ ನನ್ನ ಕರೆದುಕೊಂಡು ಅವನ ರೂಮ್ಗೆ ಬಂದಿದ್ದ. ಕರೆದುಕೊಂಡು ಅಲ್ಲ, ಎಳೆದುಕೊಂಡು ಅಪ್ಪಿಕೊಂಡು ಹಣೆಗೆ ಹೂವು ಮುತ್ತನಿತ್ತು ಒಂದು ಗಿಫ್ಟ್ ಬಾಕ್ಸ್ ಕೊಟ್ಟ. ನಂದು, ಇದನ್ನು ಮನೆಗೆ ಹೋಗಿ ಓಪನ್ ಮಾಡು ಎಂದು ಮತ್ತೆ ಅವನೇ ಕರೆದುಕೊಂಡು ಬಂದು ಶಾಲಿನಿ ಹತ್ತಿರ ಬಿಟ್ಟು ಹೋದ.
ನನಗೆ ಆಶ್ಚರ್ಯ. ಅಪ್ಪುಗೆ ಮುತ್ತು. ಮೊದಲ ಸಲ ಅವನ ಕಣ್ಣಲ್ಲಿ ಅಗಾಧ ಪ್ರೀತಿಯ ಅಲೆಯ ಕಂಡೆ ನಾನು. ಇಡೀ ಪ್ರೀತಿ ಬಯಸುವವಳು ನಾನು, ಆದರೆ ಅವನು ಸಾಗರದಷ್ಟು ಪ್ರೀತಿ ಕೊಡಲು ಸಿದ್ಧನಾಗಿದ್ದಾನೆ ಎಂದು ಅಪ್ಪುಗೆಯಲ್ಲಿ ತಿಳಿಯಿತು ನನಗೆ. ಅಂದರೆ ಅವನು ನನ್ನ ಪ್ರೀತಿ ಖುಷಿ ಪಡ್ಲ ದುಃಖ ಪಡ್ಲ ಒಂದು ಅರ್ಥ ಆಗುತ್ತಿಲ್ಲ ನನಗೆ. ಗೊಂದಲ ಗೊಂದಲ. ನೋಡು, ನಂದಿನಿ ಮೇಡಮ್ ಚಾನ್ಸ್ ಒಡೆದರು ಕಣೋ. ನಾನು ಇವರು ಸಾಚ ಅಂದುಕೊಂಡಿದ್ದೆ. ಇಲ್ಲ ಕಣೋ, ದೊಡ್ಡ ಕೂಳಾನೆ ಬಲೆ ಬೀಸಿದ್ದಾರೆ ಕಣೋ. ಪರವಾಗಿಲ್ಲ, ಹುಡುಗಿ ತುಂಬ ಚಾಲಾಕಿ ಎಂದು ಒಬ್ಬ ಹೇಳಿದರೆ. ಹೌದು ಮಗ, ನಾನು ತುಂಬ ಸಲ ಆಫೀಸಲ್ಲಿ ನೋಡಿದ್ದೀನಿ, ಎಷ್ಟು ಸಲುಗೆಯಿಂದ ವರ್ತಿಸುತ್ತಾರೆ ಗೊತ್ತಾ ಈ ಹುಡುಗಿಯರೇ ಇಷ್ಟು ಮಗ. ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರನ್ನು ಬಿಟ್ಟು ಇಂಥ ದೊಡ್ಡ ದೊಡ್ಡವರಿಗೆ ಬೀಳೋದು ಕಣೋ. ಹೌದು, ನೀನು ಹೇಳೋದು ಸರಿನೇ ಕಣೋ. ಈ ದೊಡ್ಡವರ ಬುದ್ಧಿ ನಮಗೆ ಗೊತ್ತಿಲ್ವಾ? 2 ದಿನ ಪ್ರೀತಿ, ಮೂರನೇ ದಿನ ಮಂಚ ಹತ್ತಿಸೋದು, ಮತ್ತೆ ಬ್ರೇಕಪ್. ನಮಗೆ ಗೊತ್ತಿಲ್ಲದ ವಿಷಯವ ಇದೆಲ್ಲ ಎಂದು ಮತ್ತೊಬ್ಬ. ನನ್ನ ತನು ನಡುಗಿ ಹೋಯಿತು ಇವೆಲ್ಲ ಮಾತು ಕೇಳಿ. ನಿಲ್ಲಲು ಮನಸ್ಸಾಗದೆ ಅಲ್ಲಿಂದ ಸರಿದು ಬಂದೆ. ಮಳೆ ಬೇರೆ ಶುರುವಾಗಿತ್ತು. ಮಳೆಯಲ್ಲಿ ನೆನೆದು ಅಳುತ್ತಾ ಓಡಿದೆ ಓಡಿದೆ. ಯಾರೂ ಇಲ್ಲದ ಪ್ರದೇಶ ಅದು. ಜೋರಾಗಿ ಕಿರುಚಿದೆ. ಆ ಎಂದು ಕಣ್ಣೀರು ಹರಿಯುತ್ತಲೇ ಇತ್ತು. ನಾನು ತಡೆಯಲಿಲ್ಲ. ಮನಸ್ಸಿನ ನೋವೇ ಎಲ್ಲ ಮರೆತು ಬರಲಿ ಎಂದು ಸುಮ್ಮನೆ ಎದ್ದು ಮನೆಯ ಕಡೆ ಹೊರಟೆ. ನಡೆದುಕೊಂಡು ಒದ್ದೆಯಾಗಿ ಬಂದಿದ್ದೆ. ಡಾರ್ಲಿಂಗ್ ಬಾಗಿಲು ತೆಗೆದು, ಏನೇ ಇದು ಒದ್ದೆ ಆಗಿ ಬಂದಿದ್ಯಾ? ಕಣ್ಣು ಬೇರೆ ಕೆಂಪಾಗಿದೆ, ಏನಾಯಿತು ಕಂದ? ಅಳುತ್ತಾ ಅಪ್ಪಿದೆ ಡಾರ್ಲಿಂಗ್. ಸರಿ ಬಾ ಎಂದು ತಲೆ ಒರೆಸಿ ಡ್ರೆಸ್ ಬದಲಾಯಿಸಲು ತಿಳಿಸಿ ಕಷಾಯ ಮಾಡಿ ಕುಡಿಸಿದರು. ಕುಡಿದು ಅವರ ಮಡಿಲಲ್ಲಿ ಮಲಗಿದೆ ನಾನು. 2 ದಿನ ಬಿಟ್ಟು ಬಿಟ್ಟು ಜ್ವರ ನನಗೆ. ಮನಸ್ಸಿಗೆ ನೋವು ಅಂದ ಮೇಲೆ ಆರೋಗ್ಯದಲ್ಲಿ ಸುಧಾರಣೆ ಹೇಗೆ ಅಲ್ವಾ? ಡಾರ್ಲಿಂಗ್ ಮುಖ ನೋಡಿದರೆ ಸಾಕು, ನನಗೆ ಇನ್ನಿಲ್ಲದ ನೋವು ಕಾಡುವುದು. ಅದಕ್ಕೆ ದೃಢ ನಿರ್ಧಾರ ಮಾಡಿದೆ. ಅವನಿಂದ ಆದಷ್ಟು ಅಂತರ ಕಾಯ್ದುಕೊಳ್ಳುವುದು ಒಳಿತು. ಸಾಕು, ಮನಸ್ಸನ್ನು ಇನ್ನೂ ನನ್ನ ಹದ್ದುಬಸ್ತಿನಲ್ಲಿ ಇಡಬೇಕು. ಸಿಗುವ ವಸ್ತುವಿಗಿಂತ ಸಿಗದಿರುವ ವಸ್ತುವಿಗೆ ಬೆಲೆ ಜಾಸ್ತಿ. ಆಕಾಶ ಮತ್ತು ಭೂಮಿ ಸೇರೋಕೆ ಸಾಧ್ಯನಾ? ಇಲ್ಲ. ಅಂದ ಮೇಲೆ ಆಸೆ ಪಡುವುದು ತಪ್ಪು. ಕೈಗೆಟಕದ ನಕ್ಷತ್ರ ಅವನು. ಪ್ರೀತಿಗೆ ಅಂತಸ್ತು, ಸ್ಟೇಟಸ್ ಯಾವುದೂ ಇಲ್ಲ. ಆದರೆ ಮನುಷ್ಯನಿಗೆ ಸ್ಟೇಟಸ್ ಇಲ್ಲ, ಆಸ್ತಿ ಅಂತಸ್ತು ಇಲ್ಲ ಅಂದರೆ ಬೆಲೆ ಇಲ್ಲ. ಆಸೆ ಪಡೋಕ್ಕೂ ಯೋಗ್ಯತೆ ಬೇಕು, ಅದು ನನ್ನಲ್ಲಿ ಇಲ್ಲ. ಇಲ್ಲ ಅಂದ ಮೇಲೆ ಆಸೆಯನ್ನು ಚಿವುಟಿ ಹಾಕಬೇಕು ಅಷ್ಟೆ. ಪದೇ ಪದೇ ನೋವಿನ ಮೇಲೆ ಬರೆ ಎಳೆದರೆ ಮನಸ್ಸು ತಡೆದುಕೊಳ್ಳಲು ಹೇಗೆ ಸಾಧ್ಯ? ಬದಲಾವಣೆ ಜಗದ ನಿಯಮ. ಹೌದು, ಬದಲಾಗಲೇಬೇಕು. 4 ದಿನದಲ್ಲಿ ಡಾರ್ಲಿಂಗ್ನ ಆರೈಕೆ ನನ್ನ ದೃಢ ನಿರ್ಧಾರ. ಬೇಗ ಚೇತರಿಸಿಕೊಂಡೆ. ಒಂದು ವಾರ ಹಾಗೂ ಹೀಗೂ ಮಾಡಿ ಅವನ ಕಣ್ಣು ತಪ್ಪಿಸಿ ಓಡಾಡಿಕೊಂಡು ಇದ್ದೆ. ಹೀಗೆ ಎಷ್ಟು ದಿನ ಸಾಧ್ಯ? ಇಲ್ಲ, ಹೀಗೆ ಆದರೆ ಕಷ್ಟ. ಬೇಗ ಯಾವುದಾದರೊಂದು ನಿರ್ಧಾರಕ್ಕೆ ಬರಲೇಬೇಕು. ಹೌದು, ಅದುವೇ ಸರಿ. ಎಲ್ಲದಕ್ಕೂ ಶಾಲಿನಿ ಅಕ್ಕನ ಸಹಾಯ ಪಡೆಯೋದು ಅಸಾಧ್ಯದ ಕೆಲಸ. ಒಂದು ವಾರ ಹೇಗೂ ನಡೆಯಿತು ಅಂದರೆ ಅವನು ಅಷ್ಟಾಗಿ ಏನು ಯೋಚಿಸಿಲ್ಲ. ಖಂಡಿತ ಅವನಿಗೆ ಅನುಮಾನ ಬಂದೇ ಬರುತ್ತದೆ. ಅದಕ್ಕಿಂತ ಮುಂಚೆ ನಾನೇ ಹೋಗಿ ಮಾತನಾಡಬೇಕು. ಇಲ್ಲದಿದ್ದರೆ ಅವನಿಗೂ ಕಷ್ಟ, ನನಗೂ ಕಷ್ಟ.
ಅಲ್ಲ, ಇವಳಿಗೆ ಏನಾಗಿದೆ? ಸರಿಯಾಗಿ ಮುಖ ಕೂಡ ನೋಡದೆ ವಾರದ ಮೇಲೆ ಆಯಿತು. ಎಲ್ಲದಕ್ಕೂ ಶಾಲಿನಿಯ ಸಹಾಯ ಪಡೆಯುತ್ತಿದ್ದಾಳೆ. ನನ್ನಿಂದ ಏನಾದರೂ ತಪ್ಪು? ಇಲ್ಲ, ನಾನು ಅವಳಿಗೆ ನೋವಾಗುವ ಥರ ನಡೆದುಕೊಂಡಿಲ್ಲ. ತಪ್ಪಿಸಿಕೊಂಡು ಓಡಾಡುತ್ತಿದ್ದಾಳೆ. ಪೆದ್ದಿ, ನನಗೇನು ಗೊತ್ತಿಲ್ಲ ಎಂದು ತಿಳಿದಿರಬೇಕು. ಏನು ಅಂತ ನಾನು ಅವಳ ಹತ್ತಿರ ಕೇಳೋದು ಒಳಿತು. ಇದೇ ಆಯಿತು ಇವಳದ್ದು. ನನ್ನಿಂದ ದೂರ ಹೋಗೋ ಪ್ರಯತ್ನ ಅನಿಸುತ್ತೆ. ಬಿಡಲ ಕಣೆ ನಿನ್ನ, ದೂರ ಮಾಡೋದು ಬರೆಯ ಕನಸು ಅಷ್ಟೆ. ನೀನು ಬೇಕು ನನಗೆ, ನನ್ನ ಪ್ರೀತಿ ನೀನು. ಹೇಗೆ ದೂರ ಇರಲಿ? ಕಾರಣ ಇದ್ದಾಗ ದೂರ ಹೋದೆ, ಆದರೆ ಇವಾಗ ಕಾರಣ ಇಲ್ಲ, ಆದರೂ ದೂರ ಹೋಗ್ತಾ ಇದ್ದೀಯಾ. ಇದಕ್ಕೆ ಒಂದೇ ಪರಿಹಾರ, ನಾನು ಇಷ್ಟಪಡುವ ವಿಷಯ ಅವಳ ಬಳಿ ಹೇಳುವುದು. ಹೌದು, ಖಂಡಿತ ಅವಳು ನಿರಾಕರಿಸಲು ಸಾಧ್ಯವಿಲ್ಲ. ನನಗೂ ಗೊತ್ತು ಅವಳ ಮನಸ್ಸಲ್ಲಿ ನಾನು ಇದ್ದೇನೆ ಎಂದು. ಅವಳ ಕಣ್ಣು ಹೇಳುತ್ತೆ ಅವಳು ನನ್ನ ಎಷ್ಟು ಇಷ್ಟಪಡ್ತಾ ಇದ್ದಾಳೆ ಎಂದು. ಬೇಗ ಹೇಳ್ತೀನಿ, ನಾನು ಹೇಗೆ ಹೇಳಬೇಕು ಅಂತ ನಿರ್ಧಾರ ಮಾಡಿ ಆಗಿದೆ. ಮೊದಲು ಅಪ್ಪ ಅಮ್ಮನ ಹತ್ತಿರ ಹೇಳೋಣ ಅಂದುಕೊಂಡೆ, ಆದರೆ ಅವಳು ನಕ್ರ ಮಾಡಿದರೆ ಬೇಡ ಬೇಡ, ಮೊದಲು ಅವಳು ಒಪ್ಪಿಗೆ ಕೊಟ್ಟ ಮೇಲೆ ಮಾತಾಡೋಣ, ಒಳ್ಳೆಯದು. ನಂದಿನಿ, ನಿಮ್ಮನ್ನ ಬಾಸ್ ಕರೀತಾ ಇದ್ದಾರೆ ಎಂದನು ಅಟೆಂಡರ್. ಸರಿ ಎಂದು ಕ್ಯಾಬಿನ್ಗೆ ಹೋಗಿ ಪರ್ಮಿಷನ್ ಕೇಳಿ ಒಳಗೆ ಹೋದಳು. ಮಿಸ್ ನಂದಿನಿ, ಏನಿದು ಎಂದನು ಕೋಪದಲ್ಲಿ. ಬಾಸ್, ಅದು ಏನು ಅಂತ ಓದಿ ಗೊತ್ತಾಗುತ್ತೆ. ಯಾಕೆ ಓದೋಕೆ ಬರಲ್ವ ನಿಮಗೆ? ಓದಿನೇ ಕೇಳ್ತಾ ಇರೋದು, ರೀಸನ್ ಕೇಳಬಹುದಾ? ಅದರಲ್ಲಿ ಕಾರಣ ಕೂಡ ಇದೆ, ಪರ್ಸನಲ್ ರೀಸನ್ ಅಂತ ಇದೆ. ಹೌದು, ವೈಯಕ್ತಿಕ ಕಾರಣ. ಅದೇ ಏನು ಅಂತ ನಾನು ಕೇಳ್ತಾ ಇರೋದು. ಈ ಸಲ ಧ್ವನಿ ಏರಿಸಿ ಕೇಳಿದ. ಅವನಿಗೆ ತಲೆಕೆಟ್ಟು ಹೋಗಿತ್ತು. ರೆಸಿಗ್ನೇಷನ್ ಲೆಟರ್ ನೋಡಿ. ಕಾರಣ ಕೂಡ ವೈಯಕ್ತಿಕ ವಿಷಯ ಎಂದು ಅಷ್ಟೇ. ನಿಮಗೆ ಬೇಕಾದಾಗ ಬರೋದು, ಬೇಕಾದಾಗ ಬಿಡುವುದು. ಇದನ್ನೇನು ಧರ್ಮಛತ್ರ ಅಂತ ತಿಳಿದುಕೊಂಡಿದ್ದೀರಾ ಹೇಗೆ? ಮಾತಾಡಿ ಮಿಸ್, ಯಾಕೆ ನಾಲಿಗೆ ಬಿದ್ದೋಗಿದ್ಯಾ? ಕೋಪದಲ್ಲಿ ಇದ್ದ ಅವನು. ಅವಳ ಕಣ್ಣಲ್ಲಿ ಅವಾಗಲೇ ನೀರು ತುಂಬಿತ್ತು. ಅವನನ್ನು ನೋಡುವ ಸಾಹಸಕ್ಕೆ ಕೂಡ ಅವಳು ಹೋಗಲಿಲ್ಲ. ಅವನ ಕೋಪ ಅವಳಿಗೆ ತಿಳಿದಿದೆ ಅಲ್ವಾ? ಎಲ್ಲಿ ಅವನ ಕಣ್ಣು ನೋಡಿ ಕರಗುವೇನೋ ಏನೋ ಎಂದು ಚಡಪಡಿಕೆ ಅವಳಿಗೆ. ಅವನು ಗಮನಿಸಿದ, ತಲೆ ತಗ್ಗಿಸಿ ನಿಂತಿದ್ದಾಳೆ. ಅವನು ಅಷ್ಟು ಮಾತನಾಡಿದರೂ ಅವಳ ಪ್ರತಿಕ್ರಿಯೆ ಇಲ್ಲ. ಖಂಡಿತ ಏನೋ ಇದೆ, ಆದರೆ ಕೆಲಸ ಬಿಡಲು ಕಾರಣ ಏನು? ಯಾಕೆ ಹೀಗೆ ಪದೇ ಪದೇ ನನಗೆ ನೋವು ಕೊಡ್ತಾಳೆ? ನನ್ನ ತಾಳ್ಮೆ ಕೆಟ್ಟರೆ ನಾನು ಮನುಷ್ಯ ಆಗಿರಲ್ಲ. ಆದರೂ ಆದಷ್ಟು ನಾನು ಕಂಟ್ರೋಲ್ ಮಾಡುವುದು. ಮತ್ತೆ ಇಲ್ಲಿ ಅವಳನ್ನು ಕಳೆದುಕೊಂಡು ಬಿಡುತ್ತೇನೆ ಎನ್ನುವ ಭಯಕ್ಕೆ. ಇವಳಿಗೆ ಯಾಕೆ ಅರ್ಥ ಆಗ್ತಿಲ್ಲ? ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾಳೆ. ಇವತ್ತು ಕಾರಣ ತಿಳಿದುಕೊಂಡೆ ನಿನ್ನ ಬಿಡೋದು ನಾನು ನೋಡ್ತೀನಿ. ಹೇಗೆ ಕಾರಣ ಕೊಡದೆ ನೀನು ಈ ಕಂಪನಿ ಬಿಟ್ಟು ಹೋಗ್ತೀಯ? ಕುರ್ಚಿಯಿಂದ ಎದ್ದು ಅವಳ ಬಳಿ ಬಂದು ಎರಡು ತೋಳನ್ನು ಹಿಡಿದು ಕೇಳಿದ, ಯಾಕೆ ಇಂತಹ ನಿರ್ಧಾರ? ಈ ಸಲ ಧ್ವನಿಯಲ್ಲಿ ಮೃದುತ್ವ ಇತ್ತು. ಯಾಕೆ ಅಂತ ನಿನ್ನನ್ನೇ ಕೇಳ್ತಾ ಇರೋದು ನಂದು. Come on, speak up damn it ಎಂದು ಭುಜ ಅಲುಗಾಡಿಸಿದನು. ಹಿಡಿತ ಗಟ್ಟಿಯಾಯಿತು. ನೋವಿನ ಮುಖ ಕಿವುಚಿದೆ ನಾನು. ಕಣ್ಣಲ್ಲಿ ನಿಂತ ನೀರು ಒಂದೇ ಸಮನೆ ಕೆನ್ನೆ ತೋಯಿಸುತ್ತಿತ್ತು. ಪ್ಲೀಸ್ ಸರ್ ಬಿಡಿ, ನನ್ನ ಕೈ ತುಂಬ ನೋವಾಗುತ್ತಿದೆ ಎಂದಳು. ತಕ್ಷಣ ಕೈ ಬಿಟ್ಟು, ಸರಿ ಇವಾಗ ಹೇಳು, ಏನು ಕಾರಣ? ಅವಳ ದುಃಖದ ಕಟ್ಟೆ ಹೊಡೆಯಿತು. ನೀವೇ ಕಾರಣ ಅಷ್ಟೇ, ಬೇರೇನು ಕೇಳಬೇಡಿ ನನ್ನ ಎಂದು ಕೈ ಮುಗಿದು ಹೇಳಿದೆ. ನಾನು ಕಾರಣ? ನಿನಗೆ ನನ್ನ ಮುಖ ಕೂಡ ನೋಡಲು ಇಷ್ಟವಿಲ್ಲ ಅಲ್ವಾ? ಅದಕ್ಕೆ ತಲೆ ತಗ್ಗಿಸಿ ನಿಂತಿದ್ದೀಯಾ? ಅಷ್ಟು ದೂರ ಆದ್ನ ನಾನು ನಿನಗೆ? ಸರಿ ಬಿಡು, ಮುಖ ತೋರಿಸಲ್ಲ. ಇನ್ನು ನಿನಗೆ ನೀನು ಖುಷಿಯಾಗಿ ಇರಬೇಕು ಅಷ್ಟೇ ಸಾಕು. ನನ್ನಿಂದ ನಿನಗೆ ಇನ್ನು ಯಾವುದೇ ತರಹದ ಸಮಸ್ಯೆ ಕೂಡ ಬರಲ್ಲ. ನೀನು ಚೆನ್ನಾಗಿರು. ನಾನು ಇಲ್ಲದೇ ಇದ್ದರೆ ಚೆನ್ನಾಗಿ ಇರ್ತೀಯ ಅಲ್ವಾ ನೀನು? ಸರಿ, ನಾನು ನಿನ್ನ ಕಣ್ಣ ಮುಂದೆ ಇರಬಾರದು. ಆವಾಗ ನೀನು ಈ ಕಂಪನಿ ಬಿಟ್ಟು ಹೋಗಲ್ಲ ಅಲ್ವಾ ಎಂದು ಕೇಳಿದನು. ಶೂನ್ಯ ಪ್ರತಿಕ್ರಿಯೆ ಅವಳ ಕಡೆಯಿಂದ. ಅವನ ಕೋಪ ಇನ್ನೂ ಹೆಚ್ಚಾಯಿತು. ಮತ್ತೆ ತೋಳುಗಳನ್ನು ಹಿಡಿದು, ನಿನ್ನನ್ನೇ ಕೇಳ್ತಾ ಇದ್ದೀನಿ ನಂದಿನಿ, ನಾನು ಇನ್ನ ಮುಂದೆ ನಿನ್ನ ಕಣ್ಣೆದುರು ಬರಲ್ಲ ಎಂದರೆ ಇಲ್ಲೇ ಕೆಲಸ ಮಾಡ್ತೀಯಲ್ವಾ? ನನಗೇನು ಹೇಳಬೇಕು ಎಂದು ತಿಳಿಯದೆ ಹ್ಞೂ ಎಂದು ತಲೆ ಆಡಿಸಿದೆ. ಸರಿ, ನನಗೆ ತಿಳಿಯದು ನನ್ನಿಂದ ನಿನಗೆ ಏನು ತೊಂದರೆ ಆಯಿತು ಎಂದು. ನನ್ನಿಂದ ನಿನಗೆ ತೊಂದರೆ ಆಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸು ಎಂದು ಕೈ ಮುಗಿದು ಅವಳ ಮುಂದೆ ಮಂಡಿಯೂರಿ ಕುಳಿತು ಬೇಡಿದೆನು. ಅವನನ್ನು ಕಂಡು ನನ್ನ ಮನಸ್ಸು ರೋಧಿಸುತ್ತಿತ್ತು. ಇಷ್ಟು ದೊಡ್ಡ ಕಂಪನಿಯ ಮುಖ್ಯಸ್ಥ ನನ್ನ ಹತ್ತಿರ ಈ ರೀತಿಯಾಗಿ ಕ್ಷಮೆ ಕೇಳುತ್ತಿದ್ದಾನೆ. ಏನು ಹೇಳಲಿ ನಾನು ತೋಚಲಿಲ್ಲ. ಮತ್ತೊಂದು ಮಾತು ಆಡದೆ ಅಲ್ಲಿಂದ ಹೊರಟನು. ನಾನು ಅಲ್ಲೇ ಕುಸಿದೆನು. ಮನಸ್ಸು ವಿಲವಿಲ ಎಂದು ಒದ್ದಾಡುತ್ತಿದೆ. ನಾನು ತಪ್ಪು ಮಾಡಿದೆ ಎಂದು ಚೀರಿ ಚೀರಿ ಹೇಳುತ್ತಿದೆ. ಆದರೆ ನಾನು ಅಸಹಾಯಕಳಾಗಿ ಕುಳಿತಿರುವೆ. ನೀವು ಏನು ತಪ್ಪು ಮಾಡಿಲ್ಲ ಅಭಿ, ನನ್ನದೇ ತಪ್ಪು, ಎಲ್ಲ ನಾನು ಪಡೆದುಕೊಂಡು ಬಂದದ್ದು ಎಂದು ಕೈಯನ್ನು ತಲೆಗೆ ಹೊಡೆದು ಕೂತೆ. ವಾಸ್ತವದ ಅರಿವಾದ ಕೂಡಲೇ ಅಲ್ಲಿಂದ ಎದ್ದು ಮನೆಯ ಕಡೆ ಹೊರಟೆ. ಆದರೆ ಮನೆಗೆ ಹೋಗಲು ಮನಸ್ಸು ಬಯಸುತ್ತಿಲ್ಲ. ಅದಕ್ಕೆ ರಾಯರ ಮಠಕ್ಕೆ ಹೋಗಿ ಕುಳಿತೆ. ಎಷ್ಟು ಸಾಧ್ಯವೋ ಅಷ್ಟು ಅತ್ತೆ. ಅದನ್ನು ಬಿಟ್ಟರೆ ಬೇರೇನು ತೋಚುತ್ತಿಲ್ಲ ನನಗೆ. ಈ ಕಡೆ ಅಭಿ ಎಷ್ಟು ಸಾಧ್ಯವೋ ಅಷ್ಟು ಜೋರಾಗಿ ಗಾಡಿ ಓಡಿಸಿಕೊಂಡು ಹೋಗ್ತಾ ಇದ್ದಾನೆ. ಎಲ್ಲಿಗೆ ಹೋಗ್ತಾ ಇದ್ದಾನೆ, ಯಾವ ದಾರಿ ಏನು ತಿಳಿಯದು. ಕಣ್ಣಿಂದ ನೀರು ಮಾತ್ರ ಕಮ್ಮಿ ಆಗ್ತಾ ಇಲ್ಲ. ಒಂದೇ ಸಮನೆ ಕಣ್ಣೀರು ಹರಿತಾ ಇದೆ. ತಡೆಯುವ ಪ್ರಯತ್ನ ಮಾಡ್ತಾ ಇಲ್ಲ. ಮನಸ್ಸಿನ ವೇದನೆ ಕಣ್ಣೀರಿನ ಮೂಲಕ ಹರಿಯುತ್ತಿದೆ. ಒಂದು ಕಡೆ ಗಾಡಿ ನಿಲ್ಲಿಸಿ, ಯಾಕೆ ಯಾಕೆ ನನ್ನ ಹೀಗೆ ಕೊಲ್ತೀಯ? ಆಗಲ್ಲ ಕಣೆ ನಿನ್ನ ಬಿಟ್ಟು ಬದುಕಲು. ಹೇಗೆ ಅರ್ಥ ಮಾಡಿಸೋದು ನಿನಗೆ ನಾನು? ಒಮ್ಮೆ ನೋಡಿ ನನ್ನ ಕಣ್ಣನ್ನು, ಅದರಲ್ಲಿ ಅಡಗಿರುವ ಅಗಾಧವಾದ ಪ್ರೀತಿ ಸಾಗರ ನಿನಗೆ ಕಾಣಿಸುತ್ತಿಲ್ಲವಾ? ನನ್ನಿಂದ ಅಷ್ಟು ನೋವಾಗಿದೆಯಾ ನಿನಗೆ? ಆದರೆ ನಾನು ನಿನಗೆ ನೋವು ಮಾಡಲು ಹೇಗೆ ಸಾಧ್ಯ? ನೀನು ನೋವು ಪಟ್ಟರೆ ನೋವಾಗೋದು ನನಗೆ ಕಣೆ ಪೆದ್ದಿ. ಯಾಕೆ ಅರ್ಥ ಆಗಲ್ಲ ನಿನಗೆ? ಯಾವತ್ತೂ ನಿನ್ನ ಜೀವನದಲ್ಲಿ ಬರಲ್ಲ. ಇನ್ನು ದೂರ ಹೋಗ್ತೀನಿ ಎಲ್ಲರಿಂದ, ಬಹುದೂರ. ನೀನು ಸುಖವಾಗಿ ಇರಬೇಕು ಅಷ್ಟೆ, ಬೇರೇನು ಬೇಡ ಈ ಜೀವಕ್ಕೆ. ಅಪ್ಪ, ನಿಮ್ಮ ಜೊತೆಗೆ ಮಾತಾಡಬೇಕು ಎಂದನು ನೇರವಾಗಿ ತನ್ನ ತಂದೆಯ ಬಳಿ ಅಭಿ. ಹೇಳು ಮಗನೇ.
ಅದು ಡ್ಯಾಡ್, ನಾನು USAಗೆ ಹೋಗ್ತೀನಿ ಎಂದನು ಪ್ರಾಜೆಕ್ಟ್ ವಿಷಯವಾಗಿ. ಆದರೆ ನೀನು ಹೋಗಲ್ಲ ಅಂದೆ ತಾನೆ? ಇವಾಗ ಸಡನ್ನಾಗಿ ಇಂತಹ ನಿರ್ಧಾರ ಯಾಕೆ ಮಗನೇ? 3 ದಿನದ ಮೊದಲು ಕೇಳಿದಾಗ ಹೋಗಲು ನಿರಾಕರಿಸಿ ಇವಾಗ ಹೋಗಲು ನಿರ್ಧರಿಸಿದ್ದಾನೆ. ಅವರಿಗೆ ಅನುಮಾನ. ಅವನ ಮುಖ ನೋಡಿದರೆ ತಿಳಿಯುತ್ತಿತ್ತು ತುಂಬ ನೊಂದಿದ್ದಾನೆ ಎಂದು. ಮೊನ್ನೆ ಯಾಕೋ ಬೇಡ ಅಂತ ಅನಿಸ್ತು. ಇವತ್ತು ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.